Hi hello friends, welcome back to my YouTube channel Latha's world. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸೊ ಇವಾಗ ಒಂದು ಮೂರ್ನಾಲ್ಕು ದಿನದಿಂದ ಕೆಲಸಗಳಿದ್ವು. ಮೆಣಸಿನ ಗಿಡದ ಕಳೆ ಕೀಳ್ತಿದ್ವಲ್ಲ, ಸೊ ಅದನ್ನೆಲ್ಲ ಪೂರ್ತಿ ಕೀಳೋವರೆಗೂ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ಸೊ ನಿನ್ನೆಸ್ಕೆಲ್ಲ ಮುಗಿಸಿದ್ವಿ. ಇವತ್ತು ಏನಂದರೆ ಮೆಣಸಿನ್ಕಾಯಿ ಕೊಯ್ಯೋಕ್ಕೆ ಶುರು ಮಾಡಿದ್ದೀವಿ. ಸೊ ಊರಲ್ಲೇ ಎಷ್ಟಾಗುತ್ತೋ ಅಷ್ಟು ಹಿಂಗೆ ಕೇಳ್ತಾರಲ್ವ ಊರಲ್ಲೇ ಜನಗಳು, ಅರ್ಧ ಕೆ ಜಿ ಬೇಕು, ಒಂದು ಕೆ ಜಿ ಬೇಕು ಅಂತ. ಸೊ ಅವ್ರಿಗೆ ಕೊಡೋದು. ಜಾಸ್ತಿ ಸಿಕ್ಕಿದಾಗ ತಗೊಂಡೋಗಿ ಮಾರ್ಕೆಟಿಗೆ ಹಾಕ್ಬಿಟ್ಟು ಬರೋದು, ಆ ಥರ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಸೊ ನಿನ್ನೆಸ್ತಿಂದನೇ ಕೊಯ್ದು ಕೊಡ್ತಿದ್ದೀವಿ. ಸೊ ಇವತ್ತೊಬ್ರು ಹೇಳಿದರು ಬೆಳ ಬೆಳಗ್ಗೆನ ಮೆಣಸಿನ್ಕಾಯಿ ಬೇಕು ಅಂತ. ಸೊ ಅದಕ್ಕೆ ಕೊಯ್ಕೊಂಬರಕ್ಕೆ ಹೋಗ್ತಾ ಇದ್ದೀನಿ. ಹೂ ಚೆನ್ನಾಗಿದೆ ಅಲ್ಲ ಫ್ರೆಂಡ್ಸ್? ಕೆ ಮೂರು ದಿನದಿಂದ ಬರೀ ಕಳೆ ಕೀಳೋದೊಂದೇ ಕೆಲಸ ಇತ್ತಲ್ವ, ಸೊ ಹಾಗಾಗಿ ವೀಡಿಯೋ ಮಾಡೋಕೆ ವೀಡಿಯೋ ಮಾಡಲಿಲ್ಲ. ದಿನ ಒಂದೇ ಥರದ ವೀಡಿಯೋ ಆಗುತ್ತೆ ಅಂತ ಅಷ್ಟೇ. ಇವತ್ತು ಸೌತೆ ಬೇರೆ ಕೊಯ್ಯೋಕ್ಕೆ ಬಂದಿದ್ದಾರೆ ನನ್ನ ತಮ್ಮ ಅವ್ರದ್ದು. ನನ್ನ ತಮ್ಮ ಹಾಕಿದ್ನಲ್ವ ಸೌತೆ, ಸಾಂಬಾರು ಸೌತೆ, ಅದನ್ನು ಕೊಯ್ಲಿಕ್ಕೆ ಬಂದಿದ್ದಾರೆ. ಸೊ ಕೊಯ್ಸ್ತಿದ್ದಾನೆ ಅವನು, ನಾನು ಹಸ್ರುಗಾಯಿ ಕೊಯ್ತೀನಿ. ಸೊ ಮೆಣಸಿನ್ಕಾಯಿ ಕೊಯ್ಕೊಂಡೆ, ಸೌತೆ ಕೊಯ್ತಿದ್ದಾರಲ್ವ. ಸೊ ನೋಡಿ ಹುಲ್ಲು ಎಷ್ಟೊಂದಿತ್ತಂತ ಎಲ್ಲ ನೀಟಾಗಿ ಕಿತ್ತಾಕಿದ್ದೀವಿ. ಇನ್ನು ಮಿಕ್ಕಿದ ನಡುತ್ತದೆಲ್ಲ ಏನು ತೊಂದರೆ ಇಲ್ಲ. ಸೊ ಕಳೆನಾಶಕ ಹೊಡಿತಾರೆ, ಗಿಡಕ್ಕೆ ಟಚ್ ಆಗ್ದಂಗೆ ಹೊಡೆದ್ರೆ ಎಲ್ಲ ಕ್ಲಿಯರ್ ಆಗುತ್ತೆ. ಸದ್ಯಕ್ಕೀಗ ಕಂಪ್ಲೀಟ್ ಆಗಿದೆ. ಸೊ ಟೊಮೊಟೊ ಹಣ್ಣು ಬೇರೆ ಕೊಯ್ಬೇಕು ಅಂತ ಹೇಳಿದ್ದಾರೆ ಯತೀಶ್ ಅವರು, ನೋಡಬೇಕು ಏನು ಹೇಳ್ತಾರೆ ಅಂತ. ಸೊ ಕೆಳಗಡೆ ಅಲ್ಲಿ ಸೌತೆ ಕೊಯ್ಯೋಕೆ ಬಂದಿದ್ದಾರಲ್ವ, ಸೊ ಅಲ್ಲೋಗಿ ನೋಡೋಣ ಏನು ಮಾಡ್ತಿದ್ದಾರೆ ಅಂತ. ಸೊ ಇಲ್ಲಿ ನೋಡಿ ಸಾಲಲ್ಲಿ ಈ ರೀತಿ ಕೊಯ್ದು ಹಾಕತ್ತಾರೆ. ಕೊಯ್ದು ಇದೇ ರೀತಿ ಗುಡ್ಡೆ ಹಾಕೊಂಡು ಆಮೇಲೆ ಒಂದು ಕಡೆಯಿಂದ ಚೀಲದಲ್ಲಿ ತುಂಬ್ಕೊಳ್ತಾ ಬರ್ತಾರೆ. ಸೊ ಇಲ್ಲಿ ಅಲ್ಲಲ್ಲೇ ಅಲ್ಲಲ್ಲೇ ಕೊಯ್ದು ಹಾಕಿದ್ದಾರೆ ನೋಡಿ. ಚೀಲ ತೊಗೊಂಡು ಬಂದು ತುಂಬ್ಕೊಂಡು ಹೋಗ್ತಾರೆ, ಪ್ಯಾಕ್ ಮಾಡ್ತಾರೆ. ಪ್ಯಾಕೆಲ್ಲ ಮಾಡಿದ್ಮೇಲೆ ತೂಕ ಮಾಡ್ಕೊತಾರೆ, ಒಂದೊಂದು ಚೀಲ ಎಷ್ಟೆಷ್ಟು ಕೆ ಜಿ ಇದೆ ಅಂತ. ಸೊ ಎಲ್ಲ ನೀಟಾಗಿ ತೂಕ ಎಲ್ಲ ಆದಮೇಲೆ ಪಟ್ಟಿ ಮಾಡಿ ಒಂದಿನ ಪಟ್ಟಿ ಮಾಡಿ ದುಡ್ಡು ಕೊಡ್ತಾರೆ. ಹಲೋ, ಒಂದು ಬೆಂಡು ಬೇಕು ತಗೊಂಬರ್ರಿ. ಬತ್ತೈತೆ ತಡಿ, ಅದೋಡು ಕಾಣಿಸ್ತೆ ಅವಲ್ಲಿ ಬತ್ತೈತೆ, ಒಂಚೂರು ಟೈಮ್ ಹಿಡಿತೈತೆ ಅಷ್ಟೆ.
ಸರಿ, ಬ ಬಂತು ಬಂತು.
ಈಗ ಏನಾಗಲಿಲ್ಲ, ಪೈಪ್ ಆಗಲಿಲ್ಲ ಅಂತಾನೆ ಏನು ಪ್ರಾಬ್ಲಮ್?
ಇಲ್ಲ, ಅದು ಹಿಂಗೆ ಬೆಂಡಾಯ್ತಲ್ಲ, ಜಾಸ್ತಿ ಬೆಂಡಾಯಿತು.
ಹ್ಞೂ
ಅದನ್ನ ನೆಟ್ಟು ಮಾಡೋಕ್ಕಂಥದ್ದು ಕಾಲರ್ ತಗೊಳೋದು.
ಈಗ ಅದು ಆಲ್ಟ್ರ್ ಮಾಡ್ಕೊಳಕ್ಕೆ ಬರಲ್ವೇ? ಮತ್ತು ಮಾಡಿರಿ.
ಬೆಂಡ್ ಬೇಕು.
ತರಕ್ಕೆ ಹೋಯ್ದೆ ದರ್ಶ?
ದರ್ಶಿ ಫೋನ್ ಮಾಡಲಿ.
ಮಾಡ್ತೀನಿ ಮಾಡ್ತೀಯ ಪಚ್ಚೆ? Thank you ಡಡು, ಮಾಡು ಡಡು ನೀನೇ. ಗಾಳಿ ನೋಡು, ಗಾಳಿ ಎದ್ದಿತ್ತೆ ಅಕ್ಕ.
ಹಾಂ, ಅಥವಾ ದಮ್ ಇಸ್ಕೊಂಬರಕ್ಕೆ ಹೋಯ್ದಾನಲ್ಲ, ಆ ಎರಡು ಇಂಚಿಂದ ಒಂದು ಬೆಂಡ್ ಇಸ್ಕೊಂಬ ನಂಗೆ.
ಸೌತೆ ಗೊಬ್ಬರ ನೋಡಲ್ಲಿ ಅದು ಹೆಂಗೆ ಗೊಬ್ಬರ ನೋಡಿ ಯಾಕೆ ಹಿಂಗಾಯ್ತಲ್ಲ.
ಬೆಂಡು ಜಾಸ್ತಿ ಆಯ್ತು, ಅದಕ್ಕೆ ಎಲ್ಲ ಹುಡುಕಿ.
ಹ್ಞೂ
ಫೋನ್ ಮಾಡಿ
ಅವನಲ್ಲತ, ಅವನೇ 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 ಬಿಟ್ಟರೆ ಸೌತೆ ಗಿಡದೊಳಗೆ ಬೈಕ್ ಹೊಡಿತಾನಲ್ಲ.
ಹಾಂ,
ಹಾಂ ತಾಳಪ್ಪಾಜಿ ಇದಾವ ಕರೆಕ್ಟ್ ಆಗ್ತವ
ಅರ್ಧ ಕೆ ಜಿ ಅವ್ರಿಗೆ ಆಗ್ತವೆ.
ಇವು? ಆಗಲ್ಲ.
ತಮ್ಮ
ಮನೆಗಿದ ಒಂದಿಷ್ಟು, ಅವನೊಂದಿಷ್ಟು ಹಾಕೊಂಡು ಹೋಗೋಣಂತೆ.
ತಡಿ
ಯಾರಿಗೆ?
ಅಲ್ಲಿ ಯಾರೋ ಹೇಳಿದಾರಂತೆ
ಎಲ್ಲಿ? ಒಳಗೆ, ಊರೊಳಗೆ.
ಊರೊಳಗೆ. ಹ್ಞೂ ತುಂಬ್ತಾ ಇದ್ದಾರೆ ನೋಡಿ ಸೌತೆಕಾಯಿ. ಬಸ್ಸು, ನಮ್ಮೂರು ಬಸ್ಸು ಸಿದ್ದರಾಮೇಶ್ವರ. ಏನು ಮನೆಗೆ? ಅಫ್ಕೋರ್ಸ್ ಮನೆಗೆ ಬರ್ದಲ್ಲ ಇನ್ನೆಲ್ಲಿಗೆ ಹೋಗ್ಲಿ ನಾನು? ಬರೋದು ಬೇಡ ಅಂದರೆ ಹೇಳ್ಬಿಡು. ನಮ್ಮ ಅಪ್ಪಾಜಿ ಐತಿಲ್ಲಿ, ನಮ್ಮ ಅಪ್ಪಾಜಿ ಜೊತೆಗೆ ಹೋಗ್ತೀನಿ. ಅಪ್ಪಾಜಿ ನಾನು ನಿಮ್ಮನೆಗೆ ಕರ್ಕೊಂಡು ಹೋಗ್ತೀಯಾ? ಹಾಂ ಬೇಡ, ನೀನು ಹೇಳಿ ಕರ್ಕೊಂಡು ಹೋಗ್ತೀಯಿಲ್ಲ ನಿಮ್ಮನೆ?
ತಡೆ ಕುಡಿತೇನೆ. ಹ್ಞೂ ಕಣೆ ನಡಿಯೇ.
ನೋ, ನಮ್ಮ ಅಪ್ಪಾಜಿ ಜೊತೆಗೆ ಮನೆಗೆ ಹೋಗ್ತೀನಿ ನಾನು. Bye, tata, see you, good night, sweet dreams.
ಇವೆಲ್ಲ ಕೊಯ್ದಿಲ್ಲ, ಇವೆಲ್ಲ ಕೊಯ್ದಿಲ್ಲ.
ಹಾಂ, ಜಾಸ್ತಿ ಆಗ್ತವೆ ಅಂತ ಕೊಯ್ದು ನೋಡಿ.
ಎಲ್ಲಿ ಜಾಸ್ತಿ ಆಗ್ತವೆ?
ಆಮೇಲೆ ಏನಾರು ಏ ಆಮೇಲೆ ಕೊಯ್ಕೆಂತಾರನ ತಗ ಅವನ್ನೆಲ್ಲ ತುಂಬ್ಕೊಂಡು ನೋಡಿ. ಬರೀ ಹತ್ತು ಚೀಲ ಅಂತಂದ್ರಲ್ಲ, ಒಂದೊಂದು ಗಿಡದ ಮೂರು ನಾಲ್ಕು ಕಾಯಿ ಕಣಪ್ಪಾಜಿ ಇರೋದು. ಇನ್ನೂ ಬೇಕಾದಷ್ಟು ಹೂವು ಐತಿ.
ಆ ಕಡೆ ಕೊಯ್ದಿಲ್ಲ ನೀವೇ,
ಇಲ್ಲೇ ಕೊಯ್ದಿರೋದು ಕಣಪ್ಪಾಜಿ.
ಆ ಬದಿಯಿಂದ ಇತ್ಲಾಗ
ಹಾಂ, ಬದಿನಿಂದ ಇತ್ತಾಗ ಇಲ್ಲಿ ತನಕ ಅಷ್ಟೇ, ಮತ್ತಿತ್ಲ ಕೊಯ್ದಿಲ್ಲ. ಕೊಯ್ತಾರ ಬಾ.
ಅಲ್ಲೆಲ್ಲ ಅದವನು ಅವಕ್ಕೆ
ಹಾಂ, ಮ್ಯಾಚ್ ಮಾಡಕ್ಕೆ ಬಂದಾರೆ. ಇಲ್ಲೇ ಒಂದು ಲೋಡ್ ಆಗ್ತಿತ್ತನತ್ಲೆ ಸುಮ್ಮನೆ ಕೊಯ್ಯ ಬಿಟ್ಟು ಅಲ್ಲೇ.
ಹಿಡ್ಕೊಳ್ಳಿ.
ಎಷ್ಟು ಚೆನ್ನಾಗಿದೆ ನೋಡಿ ತೊಗರಿ ಗಿಡ, ಔಷಧಿ ಹೊಡಿಸ್ಬೇಕು ಅಂತ ಐತಮ್ಮ.
ಉಳುತ್ತಮ್ಮ ಅದು ನೋಡ್ ಮತ್ತೆ ಇದೆ.
ಹ್ಞೂ
ನೀನು ಈ ಸಲ ಕಣ ನಿಮ್ಮ ಅಮ್ಮ ಕೇಳ್ತಾನೆ ನಿನ್ನೆ ನೀರೇ ಬರ್ಲಿಲ್ಲ
ಹ್ಞೂ ಕರೆಂಟ್ ಬಂದಮೇಲೆ ನೀರು ಬಿಡು, ಆಮೇಲೆ ನೋಡೋಣಂತೆ. ಫಸ್ಟ್ ಗೊಬ್ಬರ ಹಾಕಿ ನಡಿ. ಮೆಣಸಿನ ಗಿಡಕ್ಕೆ ಗೊಬ್ಬರ ಹಾಕಬೇಕು ಫ್ರೆಂಡ್ಸ್. ಇವಾಗ ಅವ್ರು ಹಾಕ್ತಾರೆ, ನಾನು ಹೋಗಿ ಅಡುಗೆ ಮಾಡ್ತೀನಿ. ಸೊ ಅಲ್ಲೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದೆ. ಈಗ ಹೋಗಿ ಚಪಾತಿ ಪಲ್ಯ ಎಲ್ಲ ಮಾಡಬೇಕು. You where going?
ಬೇಕು ಅಂದ್ರೆ
ಎಂಥದ?
ಇಲ್ಲ ಹೋಗ್ತಾ ಇದ್ದೀನಿ. ಇಂಗ್ಲೀಷ್ ಬರಲ್ಲ.
ನಮಗೆ ಇಂಗ್ಲೀಷ್ ಬರಲ್ಲಪ್ಪ, ಬಂದಷ್ಟು ಮಾತಾಡ್ತೀನಿ, ಏನು ಮಾಡ್ತೀಯ? ಓದಿಲ್ಲಲ್ಲ ನಾನು ಅಲ್ಲ. ಚಪಾತಿ ಪಲ್ಯ ಮಾಡಿಬಿಟ್ರೆ ಫಿನಿಶ್. ಮನೆಗೆ ಬಂದು ಕ್ಯಾಪ್ಸಿಕಮ್ದು ಎಣ್ಗಾಯಿ ಪಲ್ಯ ಮಾಡಿದ್ದೀನಿ. ಈ ರೆಸಿಪಿ ವಿಡಿಯೋನು ಕೂಡ ನಾನು ಆಲ್ರೆಡಿ ವಿಡಿಯೋ ಮಾಡಿ ಹಾಕಿದ್ದೀನಿ. ಲಾಸ್ಟ್ಗೆ ವಿಡಿಯೋ ಎಂಡಲ್ಲಿ ಹಾಕ್ತೀನಿ, ನೋಡ್ಕೊಳ್ಳಿ ಆ ವಿಡಿಯೋನು, ಕ್ಯಾಪ್ಸಿಕಮ್ದು ಎಣ್ಗಾಯಿ ಪಲ್ಯ. ನಮ್ಮಮ್ಮ ಬಂದಿದ್ದಾರೆ, ಬಂದು ಚಪಾತಿ ಒಸಿತಿದ್ದಾರೆ. ಸೊ ಅವರು ಈಗ ಹೋಗ್ಬೇಕು ಊರಿಗೆ, ಅವ್ರ ತವ್ರ ಮನೆಗೆ. ಸೊ ಅದಕ್ಕೆ ಚಪಾತಿ ಹೊಸ್ಕೊಂಡು ಎಲ್ಲ ಇಲ್ಲೇ ಊಟ ಮಾಡ್ಕೊಂಡು ಹೋಗ್ತಾರೆ ಅತ್ಲಾಗೆ. ಸೌತೆ ಬೇರೆ ಕೊಯ್ಯಕ್ಕೆ ಬಂದಿದ್ದಾರಲ್ಲ, ಅಲ್ಲಿ ಅಪ್ಪಚ್ಚಿನೂ ತಮ್ಮನೂ ಅಡುಕ್ತಾ ಇದ್ದಾರೆ ಅದಕ್ಕೆ. ಸೊ ಇವಾಗ ಚಪಾತಿ ಬೇಯಿಸ್ಬೇಕು. ಚಪಾತಿನೆಲ್ಲ ಬೇಯಿಸಿ ನೆಕ್ಸ್ಟು ಎಲ್ಲರೂ ಸೇರಿಕೊಂಡು ಕೂತ್ಕೊಂಡು ಊಟ ಮಾಡಿದ್ವಿ. ಊಟ ಮಾಡಿ ಒಬ್ಬೊಬ್ಬರು ಒಬ್ಬೊಬ್ಬರೇ ಹೋದರು ಅವ್ರವ್ರ ಕೆಲಸಕ್ಕೆಲ್ಲ. ಸೊ ನಾನು ಊಟ ಎಲ್ಲ ಮಾಡಿದ್ಮೇಲೆ ಅಮ್ಮರನ್ನು ಕಳಿಸಿ ನನ್ನ ಕೆಲ್ಸಗಳು ಏನಿದೆಯೋ ಅದನ್ನೆಲ್ಲ ಮಾಡ್ಕೋತೀನಿ. ಬೆಳಗ್ಗೆ ಹೇಳಿದ್ನಲ್ಲ ಫ್ರೆಂಡ್ಸ್, ಹಣ್ಣು ಕೊಯ್ಯೋಕೆ ಹೋಗಬೇಕು ಅಂತ. ಸೊ ಊಟ ಗೀಟ ಎಲ್ಲ ಮಾಡಿಕೊಂಡು ಅವರು ಕ ಹೊರಗಡೆ ಎಲ್ಲ ಹೋಗ್ಬೇಕಿತ್ತು, ಹೋಗಿ ಬಂದರು. ಹೋಗಿ ಬಂದಮೇಲೆ ಹಣ್ಣು ಕೊಯ್ಲಿಕ್ಕೆ ಹೋಗ್ತಿದ್ದೀವಿ. ಜಾಸ್ತಿ ಏನು ಸಿಗಲ್ಲ, ಹಬ್ಬಬ್ಬ ಅಂದರೆ ಒಂದು ಮೂರರಿಂದ ನಾಲ್ಕು ರೇಟ್ ಸಿಗ್ಬೋದು ಅಂತ ಅಂದ್ಕೊಂಡಿದ್ದೀವಿ. ಸೊ ಅದಕ್ಕೆ ನಾವು ಬಕೀಟಲ್ಲಿ ಕೊಯ್ಯೋದು, ಬಕೀಟಲ್ಲಿ ಕೊಯ್ದು ತೊಗೊಂಡು ಬಂದು ಕ್ರೇಟ್ಗೆ ಹಾಕ್ತೀವಿ. ಸೊ ಅದಕ್ಕೆ ಅವ್ರು ಕ್ರೇಟ್ ತಗೊಂಡು ಮುಂದೆ ಹೋಗ್ತಿದ್ದಾರೆ. ಬಕೆಟ್ ಅದು ಅವ್ರದ್ದು ಯೂನಿಫಾರ್ಮ್, ಟೊಮೊಟೊ ಹಣ್ಣು ಕೊಯ್ಲಿಕ್ಕೆ. ಆಲ್ರೆಡಿ ಗಲೀಜಾಗಿದೆ, ಟೊಮೆಟೊ ಒಳಗಡೆ ಓಡಾಡಿದ್ರೆ ಬಟ್ಟೆ ಎಲ್ಲ ಹಸ್ರಿಗಾಗೋಗ್ಬಿಡುತ್ತೆ. ಸೊ ಅದಕ್ಕೆ ಒಂದು ಹರಿದೋಗಿರೋದು ಯಾವುದಾದ್ರೂ ಹಳೆ ಬಟ್ಟೆ ಇರುತ್ತಲ್ವ, ಅದನ್ನೇ ಮಾಡ್ಕೊಂತೀವಿ ಅಷ್ಟೇ.
ಏನು ರೀ, ಏನು ಚೆಂಡು ಹೂವಿನ ಗಿಡ ಹೇಳ್ತಿದ್ಯಾ? ಏನಂತ?
ನಾಲ್ಕೇ ಗಿಡ ಅಷ್ಟೇ ಎತ್ತಿರೋದು.
ಇಲ್ಲೊಂದು ಗಿಡ ಹತ್ತೈತಿ,
ಹೂನೇ ನಾಲ್ಕು ಗಿಡ ಅಷ್ಟೇ ಎತ್ತಿರೋದು.
ಹೊರ್ಲಾಡ್ತೀಯಲ್ಲ ಮಂಗ. ನಾನು ತಂದಿದ್ದ ದಿನನೇ ಹಾಕು ಹಾಕು ಅಂತ ಬಡ್ಕಂಡೆ, ಕೇಳಲಿಲ್ಲ. ನಾನು ಹೇಳ್ದೆ, ನೀನು ಕೇಳಲಿಲ್ಲ. ಹ್ಞೂ ಸೊ ಇದು ನನ್ನ ಯೂನಿಫಾರ್ಮ್. ಆಲ್ರೆಡಿ ಬಳ್ಳಿ ಎಲ್ಲ ಕಟ್ಟೋಕೆ ಹೋದಾಗ ಗಲೀಜಾಗಿತ್ತಲ್ಲ, ಸೊ ಹಾಗಾಗಿ ಮತ್ತೆ ಅದನ್ನೇ ಹಾಕ್ಕೊಂಡಿದ್ದೀನಿ. ತೊಳೆಯೋಕ್ಕಾಗಲ್ಲ ಫ್ರೆಂಡ್ಸ್, ಇದು ಟೊಮೊಟೊ ಕರೆ ಆಗಿರುತ್ತಲ್ಲ ಬಟ್ಟೆ, ಅದನ್ನೆಲ್ಲ ತೊಳೆಯೋಕ್ಕಾಗಲ್ಲ. ಅದಕ್ಕೆ ಹಳೇದು ಯಾವುದಾದ್ರೂ ಈ ರೀತಿ ಬಟ್ಟೆ ಬಿಸಾಕಬೇಕು ಅಂತ ಅಂದ್ಕೊಂಡು ಇಟ್ಕೊಂಡಿರ್ತೀವಲ್ಲ, ಸೊ ಆ ಬಟ್ಟೆ ಹಾಕ್ಕೊಂಡು ಫುಲ್ ಟೊಮೊಟೊ ಮುಗಿಯೋವರೆಗೂ ಅದೇ ಬಟ್ಟೆ ಯೂಸ್ ಮಾಡ್ತೀವಿ. ಎಲ್ಲ ಮುಗಿದ ನಂತರ ಬಿಸಾಕ್ಬಿಡೋದು ಅಷ್ಟೆ. ಸೊ ಈಗ ಹೋಗ್ಬಿಟ್ಟು ಹಣ್ಣು ಕೊಯ್ತೀವಿ, ಟೈಮ್ ಆಗುತ್ತೆ, ಸ್ವಲ್ಪ ಬಿಸಿಲು ಬೇರೆ ಐತೆ. ಸೊ ಅದಕ್ಕೆ ಕೊಯ್ದ ಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಬಾಯ್. ಸೊ ಅಲ್ಲಿಂದ ಬಂದೆ ಫ್ರೆಂಡ್ಸ್, ಇಲ್ಲಿ ಬಂದು ನೋಡಿದರೆ ಫುಲ್ ಒಂದು ಟೊಮೊಟೊ ಸಾಲು ಬಿದ್ದೇ ಬಿಟ್ಟಿದೆ. ಸೊ ಸದ್ಯಕ್ಕೆ ಇದೊಂದು ಸಾಲು ಬಿಟ್ಟು ಕೊಯ್ಕೊಂತೀವಿ, ಆಮೇಲೆ ನೆಕ್ಸ್ಟು ಲಾಸ್ಟಿಗೆ ಇದೊಂದು ಸಾಲು ರೆಡಿ ಮಾಡ್ಕೊಂಡ್ರಾಯ್ತು. ಸೊ ಸ್ವಲ್ಪ ಬಿಸಿಲಿರೋದ್ರಿಂದ ಕೈ ಕಾಲು ಕಪ್ಪಾಗುತ್ತೆ, ಕುತ್ತಿಗೆ ಎಲ್ಲ ಅಂತಂದ್ಬಿಟ್ಟು ಈ ರೀತಿ ಶರ್ಟ್ ಹಾಕೊಂತೀವಿ. ಗಂಡು ಮಕ್ಳದೊಂದು ಶರ್ಟ್ ಹಾಕೊಂಡ್ರೆ ಟೊಮೊಟೊ ಕೊಯ್ಯೋಕೆ ರೆಡಿ ಅಂತ. ಸದ್ಯಕ್ಕೆ ಇಷ್ಟು ಕೊಯ್ದ್ವಿ ಫ್ರೆಂಡ್ಸ್. ಸೊ ಇನ್ನೂ ಕೊಯ್ಯೋದಿದೆ, ಸೊ ಒಂದು ಐದಾರು ಸಾಲು ಕೊಯ್ದಿದ್ದೀವಿ ಅಷ್ಟೇ. ಹ್ಞೂ ಮತ್ತೆ ಕೊಯ್ಲಿಕ್ಕೆ ಶುರು ಮಾಡ್ತೀವಿ. ಮಧ್ಯಾಹ್ನ ಊಟ ಮಾಡೋದು ಬೇಡವಾ, ಅದಕ್ಕೆ. ಸೊ ಇಲ್ಲಿ ಕೊಯ್ದಿದ್ವಲ್ಲ ಟೊಮೊಟೊ ಹಣ್ಣು ಎಲ್ಲನೂ ಮನೆ ಹತ್ರ ಅಡಗ್ತಾ ಇದ್ದೀವಿ. ಅಪ್ಪಾಜಿ ಹಸ ಹಿಡ್ಕೊಂಡು ಬರ್ತಾ ಇದ್ದಾರೆ. ಸೊ ಇವರು ಕ್ರೇಟಲ್ಲಿರೋದು ಲಾಸ್ಟಿಗೆ ಕ್ರೇಟ್ ಖಾಲಿ ಆಯಿತು ಅಂದ್ಬಿಟ್ಟು ಆ ಬೇಷಿನಲ್ಲಿ ಅಡಕಿದ್ರು. ಸೊ ಎಲ್ಲ ಆಯಿತು. ಸೊ ಇದೊಂದು ಬಕೆಟ್ ಇದೆ. ಸೊ ಇವಾಗ ಇದನ್ನು ನಾನು ಎತ್ಕೊಂಡು ಹೋಗ್ತೀನಿ, ಅವ್ರು ಎದುರಿಗೆ ಬರ್ತಾರೆ. ನೆಕ್ಸ್ಟು ಮನೆ ಹತ್ರ ಹೋಗ್ಬಿಟ್ಟು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್.
ಎಲ್ಲ ಥರದ ಹಣ್ಣು ಕೊಯ್ದಿರ್ತೀವಿ, ಚಿಕ್ಕದು ದೊಡ್ಡದು ಕೆಟ್ಟೋಗಿರೋದು ಎಲ್ಲದನ್ನು. ಸೊ ಅಲ್ಲಿಂದ ಎಲ್ಲ ಒಂದು ಹತ್ರ ತೊಗೊಂಡು ಬಂದಮೇಲೆ ಈ ರೀತಿ ಫುಲ್ ಫಸ್ಟ್ ಕ್ವಾಲಿಟಿ ಅಂತ ಅಂದ್ಬಿಟ್ಟು ಎಲ್ಲ ಒಳ್ಳೆ ಹಣ್ಣು ಮಾತ್ರ, ಅದ್ರ ಮೇಲೆ ಒಂದು ಚುಕ್ಕಿ ತೂತು ಏನೂ ಇರಬಾರ್ದು, ಆ ಥರ ಒಳ್ಳೆ ಹಣ್ಣನ್ನ ಒಂದು ಕ್ರೇಟಿಗೆ ಹಾಕ್ತೀವಿ. ಮಿಕ್ಕಿದ್ದನ್ನು ಸೆಕೆಂಡ್ಸು ಅಂತ ಹೇಳ್ಬಿಟ್ಟು ಬೇರೆ ಕ್ರೇಟಿಗೆ ಹಾಕಿ ಎತ್ತಿರ್ತೀವಿ. ಈ ರೀತಿ ನಾವು ಟೊಮೊಟೊ ಆಯ್ತೀವಿ. ಅದಾದ ನಂತರ ನೆಕ್ಸ್ಟು.
ಇನ್ನೊಂದು ವಿಷಯ ಏನಂದರೆ ಫ್ರೆಂಡ್ಸ್, ಸಾಲುಗಳು ನೋಡಿ ಹೆಂಗೆ ಬಿದ್ದಿದೆ.
ಪೂರ್ತಿ ಬಿದ್ದೋಗಿದ್ದಾವೆ. ಸೊ ಸಾಲುಗಳು ಸ್ಟ್ರೈಟ್ ಮಾಡಬೇಕು. ಸೊ ನಾವ್ಯಾವ ಥರ ಸ್ಟ್ರೈಟ್ ಮಾಡ್ತೀವಿ, ಬಿದ್ದಿರೋ ಸಾಲುಗಳು ಹೇಗೆ ನೆಟ್ಟಗೆ ಮಾಡ್ತೀವಿ ಅಂತ ತೋರಿಸ್ತೀನಿ. ಬೇರೆಯವರು ಹೇಗೋ ಗೊತ್ತಿಲ್ಲ, ನಾವು ಈ ರೀತಿ ಎಡೆಮಟ್ಟೆನ ಕೊಡ್ತೀವಿ ಕಂಬಗಳಿಗೆ, ಗುಟ್ಟ ಹಾಕಿರ್ತೀವಲ್ಲ ಅಲ್ಲಿಗೆ.
ಎಲ್ಲ ಹೆಚ್ಚೆ ಮಾಡ್ದಂಗೆ ಅದು ಹೆಚ್ಚಿಗೆ.
ಯಾವುದು ಇದೆ ಸೆಕೆಂಡ್ ಒನ್ನಾ? ನೀನು ಅದೇ ಎತ್ಕೊಂತೀಯಾ? ತಡಿ. ಹ್ಞೂ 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 ಇದು ಇಟ್ಕೊಂತೀಯಾ? ಅಲ್ಲಿಗೆ ಹೋಗ್ಲಾ? ಅಲ್ಲೇ ಕೊಡ್ತೀಯಾ? ಆ ಕಡೆದು ಎತ್ಕೊಂಡು ಅಲ್ಲಿಗೆ ಕೊಡು. ವೆಯ್ಟ್ ಇದ್ದಾವೆ ರೀ, ಕಾಯಿನ ವೆಯ್ಟಿಗಲ್ವಾ, ಗಾಳಿ ಬೇರೆ ಬೀಸ್ತೈತಲ್ಲ. ಬಿಡ್ಲಾ? ಕೊಡಬೇಕಾಗುತ್ತನಪ್ಪ ಇಲ್ಲಿ. ಹಾಂ, ಎಡಮಟ್ಟೆ ಎಲ್ಲ ತಗೊಂಡೋಗಿ ಗೂಟ ಎಲ್ಲ ನೆಟ್ಟಗೆ ಮಾಡಿ ಬಂದಮೇಲೆ ಅವರು ಪಾಪ ಔಷಧಿ ಹೊಡಿಯೋಕ್ಕೆ ಸರಿ ಹೋಗ್ತಿಲ್ಲ ಅಂತೆಲ್ಲ ನೆಟ್ಟು ಮಾಡ್ಕೊಂಡು ಔಷಧಿ ಹೊಡಿಲಿಕ್ಕೆ ಶುರು ಮಾಡಿದ್ದಾರೆ. ಕಾಣಲ್ಲ ಇಲ್ಲಿಂದ. ಸೊ ಅವ್ರು ಔಷಧಿ ಹೊಡಿತಿದ್ದಾರೆ, ನಾನು ಕರ ಬಿಟ್ಕೊಂಡು ಹಾಲು ತಗೊಂಡು ಮನೆಗೆ ಹೋಗ್ತಾಯಿದ್ದೀನಿ. ಸೊ ಇದು ಇವತ್ತಿನ ವ್ಲಾಗ್ ಆಗಿತ್ತು ಫ್ರೆಂಡ್ಸ್. ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ನನಗೂ ಸಪೋರ್ಟ್ ಮಾಡಿದಾಗುತ್ತೆ, ತುಂಬ ಹೆಲ್ಪ್ ಕೂಡ ಆಗುತ್ತೆ. Thank you.